ಬಂದ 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 ನೋಡು DK ಸಾಹೇಬ.
KANNADA MAITRI NEWS ವಾಹಿನಿಗೆ ಸ್ವಾಗತ. ಕರ್ನಾಟಕ ಉಪಮುಖ್ಯಮಂತ್ರಿ ಹಾಗೂ ರಾಜ್ಯ ಕಾಂಗ್ರೆಸ್ ಅಧ್ಯಕ್ಷ DK ಶಿವಕುಮಾರ್ ಅವರ 64ನೇ ಹುಟ್ಟುಹಬ್ಬವನ್ನು ಶಿಡ್ಲಘಟ್ಟದಲ್ಲಿ ಅರ್ಥಪೂರ್ಣವಾಗಿ ಆಚರಣೆ. ಕಾಂಗ್ರೆಸ್ ಪಕ್ಷದ ಮಾಸ್ ಲೀಡರ್, ವಿದ್ಯಾರ್ಥಿ ನಾಯಕತ್ವದಿಂದ ಉಪಮುಖ್ಯಮಂತ್ರಿ ಅಭ್ಯರ್ಥಿಯವರೆಗೂ ಪ್ರಗತಿಯ ಹಾದಿ ಹತ್ತಿರುವ DKS ಅವರು ಸಂಘಟನೆ ಶಕ್ತಿ ಮತ್ತು ಸಮರ್ಪಣೆಯ ತಾರೆಯಾಗಿ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ದಾರೆ. ಈ ಧೈರ್ಯಶಾಲಿ ನಾಯಕನಿಗೆ ಪಕ್ಷದ ಕಾರ್ಯಕರ್ತರು, ನಾಯಕರು ಹಾಗೂ ಅಭಿಮಾನಿಗಳು ರಾಜ್ಯಾದ್ಯಂತ ಶುಭಾಶಯ ಅರ್ಪಿಸಿದರು. ಈ ನಿಟ್ಟಿನಲ್ಲಿ ಶಿಡ್ಲಘಟ್ಟದಲ್ಲಿ ಸಮಾಜಮುಖಿ ಕಾರ್ಯಗಳ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. DK ಶಿವಕುಮಾರ್ ಅವರ ಆಪ್ತ ಯುವ ಕಾಂಗ್ರೆಸ್ ಮುಖಂಡ ವಿಜಯ್.ಎನ್ ಅವರ ನೇತೃತ್ವದಲ್ಲಿ ಶಿಡ್ಲಘಟ್ಟ ಸರ್ಕಾರಿ ಆಸ್ಪತ್ರೆಯ ಒಳ ರೋಗಿಗಳಿಗೆ ಹಣ್ಣು, ಹಂಪಲು ಮತ್ತು ಬ್ರೆಡ್ ವಿತರಣೆ ಮಾಡಲಾಯಿತು. ನಂತರ ಆಸ್ಪತ್ರೆ ಮುಂಭಾಗದಲ್ಲಿ ಕೇಕ್ ಕತ್ತರಿಸಿ DK ಶಿವಕುಮಾರ್ ಅವರಿಗೆ ಹೃತ್ಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು ಕೋರುವ ಮೂಲಕ ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು. DK ಶಿವಕುಮಾರ್ ಅವರ ಆದೇಶದಂತೆ ಹುಟ್ಟುಹಬ್ಬಕ್ಕೆ ಫ್ಲೆಕ್ಸ್ ಬ್ಯಾನರ್ ಕಟ್ಟದೆ ನನ್ನ ಜನ್ಮದಿನವನ್ನು ಸರಳವಾಗಿ ಆಚರಿಸಬೇಕು ಎಂದು ಹೇಳಿದ ಹಿನ್ನೆಲೆಯಲ್ಲಿ ಅವರ ಆದೇಶದಂತೆ ಸರಳವಾಗಿ ಅರ್ಥಪೂರ್ಣ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಯುವ ಕಾಂಗ್ರೆಸ್ ರಾಜ್ಯ ಮುಖಂಡ ವಿಜಯ್.ಎನ್, ನಮ್ಮ ನಾಯಕ DK ಶಿವಕುಮಾರ್ ಅವರಿಗೆ ಉತ್ತಮ ಆರೋಗ್ಯ ಮತ್ತು ಐಶ್ವರ್ಯ ಅಧಿಕಾರ ಲಭಿಸಲಿ, ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿಯಾಗಿ ಅಧಿಕಾರಕ್ಕೆ ಬರಲೆಂದು ನಾವು ಹಾರೈಸುತ್ತೇವೆ ಎಂದು ಹೇಳಿದರು.
ಈ ದಿನ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ DK ಶಿವಕುಮಾರ್ ಸಾಹೇಬರ 64ನೇ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಹೇಳಿದಂತೆ ಸರಳವಾಗಿ ಒಳರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಬ್ರೆಡ್ ವಿತರಿಸಿ ಸರಳವಾಗಿ ಆಚರಿಸ್ತೇವೆ. ನಮ್ಮ DK ಶಿವಕುಮಾರ್ ಸಾಹೇಬರಿಗೆ ಮುಂದಿನ ದಿನಗಳಲ್ಲಿ ಅಧಿಕಾರ ಮತ್ತು ಆರೋಗ್ಯ ಇನ್ನೂ ಹೆಚ್ಚು ಕೊಟ್ಟು ದೇವರು ಕಾಪಾಡಲೆಂದು ಕೋರುತ್ತೇವೆ.
ಕಾರ್ಯಕ್ರಮದಲ್ಲಿ ರಾಜ್ಯ ಕೆಪಿಸಿಸಿ ಕಾರ್ಮಿಕ ಘಟಕದ ಕಾರ್ಯದರ್ಶಿ ಕೋನಪ್ಪಲ್ಲಿ ಕೋದಂಡ, ಕಾಂಗ್ರೆಸ್ ಮುಖಂಡ ಡಾಕ್ಟರ್ ವಿಶ್ವನಾಥ್ ಮತ್ತು ಡಿಶ್ ಶ್ರೀನಾಥ್ ಶುಭಾಶಯಗಳು ಕೋರಿದರು.
DK ಶಿವಕುಮಾರ್ ಸಾಹೇಬ್ರವರ ಧೀಮಂತ ನಾಯಕ, ಕಾಂಗ್ರೆಸ್ ಪಕ್ಷದ ಧುರೀಣ ನಾಯಕರು, ಏನು ನಮ್ಮ ಸರ್ಕಾರ ಬರೋದಕ್ಕೆ ಕಾರಣಭೂತರಾದಂತಹ ಸನ್ಮಾನ್ಯ DK ಶಿವಕುಮಾರ್ ಸಾಹೇಬ್ರವರ ಇವತ್ತು 64ನೇ ಹುಟ್ಟುಹಬ್ಬವನ್ನು ನಮ್ಮ ಯುವ ಕಾಂಗ್ರೆಸ್ ಮುಖಂಡರಾದ ವಿಜಯ್ ಮತ್ತು ನಮ್ಮ ನಾಯಕರು ಮತ್ತು ನಮ್ಮ ಮುಖಂಡರು, ಕಾಂಗ್ರೆಸ್ ಪಕ್ಷದ ಮುಖಂಡರು ರಾಜುಗೌಡರಾಗಿರ್ಬೋದು, ವಿಮುನಪ್ಪ ಅವರಾಗಿರ್ಬೋದು, ಮತ್ತು ಪುಟ್ಟಾಂಜನಪ್ಪನವರಾಗಿರ್ಬೋದು, ಎಲ್ಲರೂ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರು, ಶ್ರೀನಾಥ್ ಅಣ್ಣವರು ಮತ್ತು ನಮ್ಮ ಸ್ನೇಹಿತರು ಎಲ್ಲ ಇವತ್ತು ಏನು ನಮ್ಮ DK ಶಿವಕುಮಾರ್ ಸಾಹೇಬ್ರವರ ಹುಟ್ಟುಹಬ್ಬಕ್ಕೆ ಸರಳವಾಗಿ ನಾವು ಇವತ್ತು ಆಚರಣೆ ಮಾಡೋಣ ಅಂತೇಳಿ ಎಲ್ಲನೂ ನಮ್ಮ ವಿಜಯ್ ಒಂದು 3-4 ದಿವಸ ಹಿಂದೆನೆ ನಮ್ಮ ಕಾರ್ಯಕರ್ತನೆಲ್ಲ ಕುರಿತು ಮಾತಾಡಿ, ಯೂತ್ ಕಾಂಗ್ರೆಸ್ ಅವ್ರನ್ನೆಲ್ಲ ಕರೆಸಿ ಅವ್ರನ್ನೆಲ್ಲ ಮಾತಾಡಿ ಸರಳವಾಗಿ ಕಾರ್ಯಕ್ರಮವನ್ನು ಮಾಡೋಣ ಅಂತೇಳಿ ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಗಳಾದಂಥ ವಿಶ್ವನಾಥ್ ಅವರನ್ನು.
ಏನಿವತ್ತು ನಮ್ಮ ಶಿಡ್ಲಘಟ್ಟ ತಾಲೂಕಿನಲ್ಲಿ ಯೂತ್ ಕಾಂಗ್ರೆಸ್ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಯುವಕರಿಂದ ಹಾಗೂ ಹಿರಿಯರಿಂದ ಎಲ್ಲ ಏನಿವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಹಣ್ಣು ಹಂಪಲು ವಿತರಣೆ. ನಮ್ಮ ರಾಜ್ಯದ ಧೀಮಂತ ನಾಯಕ, ಮಾಸ್ ಲೀಡರ್ ಎಂದೇ, ಕನಕಪುರದ ಬಂಡೆ ಎಂದೇ ಹೆಸರುವಾಸಿಯಾದಂತಹ ನಮ್ಮ DK ಶಿವಕುಮಾರ್ ಸಾಹೇಬರ ಹುಟ್ಟುಹಬ್ಬವನ್ನ ನಾವೆಲ್ಲ ಇವತ್ತು ಸರಳವಾಗಿ ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಅವ್ರಿಗೆ ಆಯುಷ್ ಆರೋಗ್ಯ ದೇವರು ಕೊಡ್ಲಿ, ಮುಂದಿನ ದಿನಗಳಲ್ಲಿ ಅವರು ಮಂತ್ರಿ ಮುಖ್ಯಮಂತ್ರಿಗಳಾಗ್ಲಿ ಅಂತೇಳಿ ನಾವು ಬಯಸ್ತೇವೆ. ಏನಿವತ್ತು ಸರ್ಕಾರ ಅತ್ಯುತ್ತಮವಾದಂಥ ಸರ್ಕಾರವನ್ನ ನಮ್ಮ ರಾಜ್ಯದಲ್ಲಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಹೀಗೆ ಮುಂದಿನ ದಿನಗಳಲ್ಲೂ 5 ಗ್ಯಾರಂಟಿ ಯೋಜನೆಗಳು ಮುಂದಿನ ದಿನಗಳಲ್ಲೂ ಇರುತ್ತೆ. ಮತ್ತೆ ನೆಕ್ಸ್ಟ್ ಸರ್ಕಾರವನ್ನು ನಮ್ಮ ಸರ್ಕಾರನೇ ಕುತ್ಕೊಳ್ಳುತ್ತೆ. ನೆಕ್ಸ್ಟ್ ಸರ್ಕಾರದಲ್ಲೂ ನಮ್ಮ DK ಸಾಹೇಬರು ಸಹಿತ ಮುಖ್ಯಮಂತ್ರಿಗಳಾಗ್ತಾರೆ ಅಂತ ಬಯಸ್ತಾ ಇದ್ದೇವೆ. ಅವ್ರಿಗೆ ಆಯುಷ್ ಆರೋಗ್ಯ ಚೆನ್ನಾಗಿರ್ಲಿ ಅಂತೇಳಿ ಬಯಸ್ತಾ ಈ ಸಮಯದಲ್ಲಿ ನಮ್ಮ ವಿಜಯಣ್ಣವರು ಮತ್ತೆ ನಮ್ಮ ಕೋದಂಡಣ್ಣವರು, KPCC labour cell ಮುನ್ರಾಜಣ್ಣವರು ಹಾಗೂ ನಮ್ಮ ಯೂತ್ ಕಾಂಗ್ರೆಸ್ ಮುನೀರಣ್ಣವರು ಹಾಗೂ ಶ್ರೀನಾಥ್ ಅಣ್ಣವರು, ಅನೇಕ ಎಲ್ಲ ಮುಖಂಡರೆಲ್ಲ ಸೇರಿ ಇವತ್ತು ಆಯೋಜನೆ ಮಾಡಿದಂಥ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತಾ ಮತ್ತೊಂದೇ DK ಸಾಹೇಬರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ತಿಳಿಸಿದ್ದೇನೆ.
ಈ ಸಂದರ್ಭದಲ್ಲಿ ಡಿ ಶ್ರೀನಾಥ್, ಡಾಕ್ಟರ್ ವಿಶ್ವನಾಥ್, ನಾಗರಾಜ್, ಸಾದಿಕ್, ದಾಮೋದರ್, ಹುಣಸೇನಹಳ್ಳಿ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಕೊತ್ತನೂರು ನವೀನ್, ಬೂದಾಳ ವರದರಾಜ್, ಶೇಖ್ ಯಾರಬ್ ಸೇರಿ ಅನೇಕ ನಾಯಕರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Congress ವತಿಯಿಂದ ನಮ್ಮ ಅಧ್ಯಕ್ಷರಾದ ರಾಜ್ಯ ಅಧ್ಯಕ್ಷರಾದ DK ಶಿವಕುಮಾರ್ ಅವರ ಬರ್ತ್ಡೇ ಮತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಿಸುವ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಡ್ತಾ ಇದ್ದೀವಿ. ಅದರಿಂದ ಅವ್ರಿಗೆ ಆರೋಗ್ಯ ಮತ್ತು ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ CM ಆಗಲಿ ಅಂತೇಳಿ ನಾವು ಹಾರೈಸ್ತಾ ಎಲ್ಲ ಕಾಂಗ್ರೆಸ್ ಪಕ್ಷದ ಹಿರಿಯರು ಮತ್ತು ಕಿರಿಯರು ಯೂತ್ ಕಾಂಗ್ರೆಸ್ ವತಿಯಿಂದ ಎಲ್ಲ ನಮ್ಮ ಹುಟ್ಟುಹಬ್ಬವನ್ನು ಆಚರಿಸಲು ಎಲ್ಲ ಸೇರಿರ್ತೀವಿ. ಎಲ್ಲರೂ ನಮ್ಮ DK ಶಿವಕುಮಾರ್ ಸಾಹೇಬರಿಗೆ ಒಳ್ಳೇದಾಗ್ಲಿ ಅಂತ ಕೋರ್ತಾ ಮುಂದಿನ ದಿನಗಳಲ್ಲಿ ಒಳ್ಳೆ ಹುದ್ದೆ ಸಿಗ್ಲಿ ಅಂತೇಳಿ ನಾವು ಹಾರೈಸ್ತಾ ಇದ್ವಿ.
ಎಲ್ಲ ಕಟ್ ಮಾಡ್ದಂಗೆ ಬನ್ನಿ ಈ ಕಡೆಗೆ.
Happy birthday to you, happy birthday to you,
Happy birthday DK Shivakumar sir.
To you. ನಾವು ನಾವೇ ಕುತ್ಕೊಳಕ್ ಚೆನ್ನಾಗಿರಲ್ಲ.
ಗಟ್ಟಿ.
T Munraj.
ಹ್ಮ್.